Dharmastala ವಿಚಾರದಲ್ಲಿ ಸುಜಾತಾ ಭಟ್ ಹೇಳಿಕೆ, ಎಸ್ ಐ ಟಿ ಮುಂದೆ ಆಕೆ ಕಂಪ್ಲೇನೆಂಟ್, ಆಕೆ ಮೀಡಿಯಾ ಮುಂದೆ ಆ ಹೇಳಿಕೆ ಏನು ಕೊಡ್ತಾ ಇದ್ದಾರೆ ಅದು ಒಂದಕ್ಕೊಂದು ತದ್ವಿರುದ್ಧವಾಗಿದ್ದಾವೆ. ಅದೆಲ್ಲ ಈಗ ನಾವು ನೋಡ್ತಾ ಇದ್ದೀವಿ. ಒಂದರಲ್ಲಿ ಅನನ್ಯ ಭಟ್ ನನ್ನ ಮಗಳು ಅಂತ ಹೇಳಿದ್ರೆ, ಇನ್ನೊಂದರಲ್ಲಿ ಅನನ್ಯ ಭಟ್ ನನ್ನ ಮಗಳಲ್ಲ ಅಂತ ಹೇಳ್ತಾಳೆ. ಆ, ಮತ್ತೆ ಆಕೆ ಅನನ್ಯ ಭಟ್ ಬೆಳೆದಿರೋ ಕಡೆ ಆಕೆ ವಿದ್ಯಾಭ್ಯಾಸದ ಬಗ್ಗೆನೂ ಬೇರೆ ಬೇರೆ ಹೇಳಿಕೆಗಳು ಕೊಟ್ಕೊಂಡು ಬರ್ತಾ ಇದ್ದಾರೆ. ಸೊ ಇಂಥ ಪರಿಸ್ಥಿತಿನಲ್ಲಿ ಎಸ್ ಐ ಟಿ ತನಿಖೆಗೆ ಇದು ಯಾವ ರೀತಿ ತಡೆ ಒಡ್ಡುತ್ತೆ ಅನ್ನೋದ್ರ ಬಗ್ಗೆ ನಾವು ವಿಶ್ಲೇಷಣೆ ಮಾಡಬೇಕು ಅಂತ ಹೇಳಿದ್ರೆ, ಮೊದಲನೇದಾಗಿ ಈಕೆ ಕೊಡ್ತಾ ಇರತಕ್ಕಂತಹ ಸ್ಟೇಟ್ಮೆಂಟ್ಸ್ ಮೀಡಿಯಾ ಮುಂದೆ ಏನಿದೆ ಅದು ಯಾವುದು ಗಣನೆಗೆ ಬರೋದೇ ಇಲ್ಲ, ಲೆಕ್ಕಕ್ಕೆ ಬರಲ್ಲ. ಆಕೆ ಏನೇ ಹೇಳಲಿ ಮೀಡಿಯಾ ಮುಂದೆ ಅದು ಲೆಕ್ಕಕ್ಕೆ ಬರೋದಿಲ್ಲ. ಆಕೆ ಕೋರ್ಟಲ್ಲಿ ಪೊಲೀಸ್ ಮುಖಾಂತರ investigation ಮುಂದೆ ಏನು ಹೇಳ್ತಾರೋ ಅದು ಮಾತ್ರನೇ ಗಣನೆಗೆ ತಗೊಳ್ತಾರೆ. ಆದ್ರೂ ಸಹ ಈಕೆ ಬೇರೆ ಬೇರೆ ಸ್ಟೇಟ್ಮೆಂಟ್ಸ್ ಕೊಡೋದ್ರಿಂದ, ಅದು ತದ್ವಿರುದ್ಧವಾದಂತಹ ಹೇಳಿಕೆ ಇರೋದ್ರಿಂದ ಆ ಸಾಮಾನ್ಯವಾಗಿ ಜನರಲ್ಲಿ ಒಂದು ಆಕೆ ಬಗ್ಗೆ ಒಂದು ಅಪನಂಬಿಕೆ ಬರುತ್ತೆ, ಅದು ಸಾಮಾನ್ಯ. ಇದರಲ್ಲಿ ಎರಡು ಮೂರು ವಿಷಯಗಳನ್ನ ನಾವು ಹುಡುಕ್ಬೋದಾಗಿದೆ. ಮೊದಲನೇದಾಗಿ ಸುಜಾತಾ ಭಟ್ಗೆ ಮಾನಸಿಕವಾದಂತಹ ತೊಂದರೆ ಏನಾದ್ರೂ ಇದೆಯಾ ಅನ್ನೋದು ಒಂದು ಪ್ರಮುಖವಾದಂತಹ ಒಂದು ಅಂಶ. ಸೊ ಎಸ್ ಐ ಟಿ ಇದ್ರ ಬಗ್ಗೆ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ, ಆ ಕೋರ್ಟ್ ಮುಖಾಂತರ ಆಕೆನ ವೈದ್ಯಕೀಯ ಪರಿಶೀಲನೆಗೆ ಒಳಪಡಿಸಿ ಆಕೆ ಮಾನಸಿಕವಾಗಿ ಶಕ್ತಳಾಗಿದ್ದಾಳ ಅಥವಾ ಮಾನಸಿಕವಾಗಿ ವಿಚಲಿತಳಾಗಿದ್ದಾಳ, ಆಕೆ ಮಾನಸಿಕ ಅಸ್ವಸ್ಥತೆನ ಅನ್ನೋದ್ರ ಬಗ್ಗೆ ಖಾತ್ರಿ ಮಾಡ್ಕೊಳ್ಬೇಕಾಗತ್ತೆ ಮೊದಲನೇದಾಗಿ. ಆ, ಇಲ್ಲ ಅಂತ ಹೇಳಿದ್ರೆ ಆ ಮುಂದೆ ಎಸ್ ಐ ಟಿ ವಿಚಾರಣೆಯಲ್ಲಿ ಆಕೆ ಏನ್ ಹೇಳಿಕೆಗಳು ಕೊಟ್ಟಿದ್ದಾಳೋ ಅದೆಲ್ಲ ವೀಕ್ ಆಗುವಂತ ಆ ಸಂಭವಗಳು ಹೆಚ್ಚು ಇದೆ. ಮೀಡಿಯಾದಲ್ಲಿ ಕೊಡುವಂತ ಸ್ಟೇಟ್ಮೆಂಟ್ ಏನು ಕೋರ್ಟ್ ಗಣನೆಗೆ ತಗೊಳ್ದೇ ಇದ್ರು ಸಹ ಈಕೆ ಕೊಡ್ತಕ್ಕಂತಹ ತದ್ವಿರುದ್ಧವಾದಂತಹ ಹೇಳಿಕೆಗಳು ಆ investigation ಮೇಲೆ ಇಂಪ್ಯಾಕ್ಟ್ ಬೀಳುತ್ತೆ. ಎರಡನೇದಾಗಿ ಸುಜಾತಾ ಭಟ್ ಈಕೆ ಏನಿದ್ದಾರೆ, ಈಕೆ ಬಂದು ಆ dharmastala ದ ವಿರುದ್ಧವಾಗಿ ಸಂಚು ನಡೆಸ್ತಾ ಇರತಕ್ಕಂತಹ ಪರ್ಪೆಟ್ರೇಟರ್ಸ್ ಏನಿದ್ದಾರೆ, ಕ್ರಿಮಿನಲ್ ಕಾನ್ಸ್ಪಿರಸಿ ಯಾರು ಮಾಡಿದ್ದಾರೆ ಅವ್ರ ಜೊತೆ ಈಕೆನೂ ಸೇರ್ಕೊಂಡಿದ್ದಾಳ ಅನ್ನೋದ್ರ ಬಗ್ಗೆನೂ ತನಿಖೆ ಮಾಡ್ಬೇಕಾಗತ್ತೆ. ಅಂದ್ರೆ ಈಕೆ ಗೊತ್ತಿದ್ದು ಸೇರ್ಕೊಂಡಿದ್ದಾಳ ಅಥವಾ ಆಕೆಯ ಪರಿಸ್ಥಿತಿ ಬಡತನ ಇರ್ಬೋದು ಅಥವಾ ಆಕೆಗೆ ಯಾರು ಅವಲಂಬನೆಗೆ ಯಾರು ಇಲ್ದಂಗಿರ್ಬೋದು ಅಂತ ಒಂದು ಸುಜಾತ ಭಟ್ನ ಈ ತರ ಕಾನ್ಸ್ಪಿರೇಟರ್ಸ್ ಕಾನ್ಸ್ಪಿರಸಿನಲ್ಲಿ ಆಕೆಯನ್ನು ಸೇರಿಸ್ಕೊಂಡು ಭಾಗಿ ಮಾಡಿ ನೀನ್ ಇದೇ ರೀತಿ ಹೇಳಿಕೆ ಕೊಡ್ಬೇಕು ಎಸ್ ಐ ಟಿ ಮುಂದೆ ಅಂತ ಆಕೆಗೆ ಏನಾದ್ರು ಇನ್ಫ್ಲೂಯೆನ್ಸ್ ಒಡ್ಡಿದಾರ ಅನ್ನೋದನ್ನು ಒಂದು ಪ್ರಶ್ನೆ ಉದ್ಭವ ಆಗುತ್ತೆ. ಸೊ ಇಂಥ ಪರಿಸ್ಥಿತಿನಲ್ಲಿ ಆ ಕೋರ್ಟ್ ಏನ್ ಮಾಡ್ಬೋದು, ಇದು ಬರೀ ಸುಜಾತಾ ಭಟ್ಗೆ ಮಾತ್ರ ಅನ್ವಯ ಆಗಿರುವಂತ ವಿಷಯ ಅಲ್ಲ. ಇನ್ನೂ ಎಸ್ ಐ ಟಿ ಮುಂದೆ ಕಂಪ್ಲೇನೆಂಟ್ಸ್ ಇದ್ದಾರೆ, ಅವ್ರುಗಳೆಲ್ಲ ಮೀಡಿಯಾ ಮುಂದೆ ಬಂದು ಬೇರೆ ಬೇರೆ ತದ್ವಿರುದ್ಧವಾದಂತಹ ಹೇಳಿಕೆಗಳನ್ನ ಕೊಡೋದು ಈಗಾಗ್ಲೇ ಶುರು ಆಗಿದೆ, ನಾವು ನೋಡಿದೀವಿ. ಸೊ ಇಂತಹ ಸಮಯದಲ್ಲಿ ಎಸ್ ಐ ಟಿ ತನಿಖೆ ಹಾದಿ ತಪ್ಪತ್ತೆ ಒಂದು. ಇನ್ನೊಂದು, ಆ ಧರ್ಮಸ್ಥಳದ ಆಡಳಿತದ ಮೇಲೆ ಅಥವಾ ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಮೇಲೆ ಮತ್ತೆ ಆ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತಹ ಪುನೀತವಾದಂತಹ ದೇವಸ್ಥಾನದ ಮೇಲೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಮತ್ತೆ ಒಂಥರ ಏನು ನೆಗೆಟಿವ್ ಇಂಪ್ರೆಷನ್ ಜನರ ಮುಂದೆ ಬರೋ ತರ ಮಾಡೋದ್ರಲ್ಲಿ ಈ Sujatha Bhat one of the conspirator ಆಗಿದ್ರೆ ಆಗತ್ತೆ. ಅದಕ್ಕೆ dharmastala ಅಡ್ಮಿನಿಸ್ಟ್ರೇಷನ್ ಏನ್ ಮಾಡ್ಬೋದು, ದೇವಸ್ಥಾನ ಬೋರ್ಡ್ ಅವ್ರು ಏನ್ ಮಾಡ್ಬೋದು? ಆ ಅಂದ್ರೆ ನನ್ನ ಕೇಳಿದ್ರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಏನ್ ಮಾಡ್ಬೋದು, ಆಕೆ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ಬೋದು ಬೋರ್ಡ್ ಇಂದ, ಮತ್ತೆ ಆಕೆ ಮೇಲೆ ಕ್ರಿಮಿನಲ್ ಕೇಸಸ್ ಜಡಿಬೋದು. ಜಡಿದ್ರೆ ಏನಾಗುತ್ತೆ, ಆಕೆಗೆ ವಯಸ್ಸಾಗಿದೆ. ಸೊ ಆಕೆ ಹಿಂದೆ ಯಾರಿದ್ದಾರೆ ಅನ್ನೋದನ್ನ ಕಂಡಿಡಿದು ಅವ್ರ ಮೇಲೆ ಕೇಸ್ ಜಡಿಬೇಕಾಗತ್ತೆ ಹೊರತು ಈಕೆ ಮೇಲೆ ಜಡಿದು ಏನ್ ಮಾಡಕ್ಕಾಗತ್ತೆ, ಈಕೆ ವಯಸ್ಸಾಗಿದೆ. ಇದು ಒಂದು ಕಾರಣನ ಈ ಕಾನ್ಸ್ಪಿರೇಟರ್ಸ್, ಅಕಸ್ಮಾತ್ ಈ ಕಾನ್ಸ್ಪಿರಸಿ ಇದ್ರೆ ಧರ್ಮಸ್ಥಳದ ಮೇಲೆ ಈಗ ಏನ್ ಗೊತ್ತಾಗ್ತಾ ಇದೆ, ಕಾನ್ಸ್ಪಿರಸಿ ಇದೆ ಅನ್ನೋದನ್ನು ಗೊತ್ತಾಗ್ತಾ ಇದೆ ಮೀಡಿಯಾ ಮುಂದೆ ಬೇರೆ ಬೇರೆ ಸ್ಟೇಟ್ಮೆಂಟ್ಸ್ ಕೊಡೋದ್ರಿಂದ there may be a conspiracy ಅನ್ನೋದು ಅಟ್ the outset ಗೊತ್ತಾಗ್ತಾ ಇದೆ. ಸೊ ಹೀಗಿರ್ಬೇಕಾದ್ರೆ ಆ ಧರ್ಮಸ್ಥಳದ ಅಡ್ಮಿನಿಸ್ಟ್ರೇಷನ್ ಸಹ ಅಲ್ಲಿನ ಭಕ್ತಾದಿಗಳು ಸಹ ಒಟ್ಟಿಗೆ ಸೇರಿ ಒಂದು ಕಂಪ್ಲೇಂಟ್ ಇಂಥ ಏನು ಈ ಸುಜಾತಾ ಭಟ್ ಮತ್ತೆ ಆ ರೀತಿ ಇರತಕ್ಕಂತಹ ಕಂಪ್ಲೇಂಟ್ಸ್ ಯಾರಿದ್ದಾರೆ, ಬೇರೆ ಬೇರೆ ಸ್ಟೇಟ್ಮೆಂಟ್ಸ್ ಯಾರು ಕೊಡ್ತಾ ಇದ್ದಾರೆ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟು ಅವ್ರ ಹಿಂದೆ ಇರತಕ್ಕಂತಹ ಪಿತೂರಿ ಮತ್ತೆ ಆ ಅವ್ರ ಹಿಂದೆ ಇರತಕ್ಕಂತಹ ಕಾಣದ ಕೈವಾಡ ಕೈಗಳು ಯಾರು ಅನ್ನೋದನ್ನ investigation ಮಾಡ್ಬೇಕು ಅಂತ ಕೂಡ ಅವ್ರು ಕೇಳ್ಕೊಳ್ಬೇಕಾಗತ್ತೆ. ಸೊ ಇಲ್ಲ ಅಂದ್ರೆ ಏನಾಗುತ್ತೆ, ಈಗ ಏನಾಗಿದೆ, ಜನರ ಮಧ್ಯೆ ಕನ್ಫ್ಯೂಷನ್ ನ ಉಂಟು ಮಾಡಿದಾರೆ ಅಷ್ಟೇ. ಈಗ ಸುಜಾತಾ ಭಟ್ ಹೇಳಿಕೆಗೆ ಮಾತ್ರ ಸೀಮಿತ ಆಗಿ ನಾವು ನೋಡೋದಾದ್ರೆ, ಆಕೆ ಹೇಳಿರ್ತಕ್ಕಂಥ ಮೊದಲು ಆಕೆ ಏನು ಹೇಳಿಕೆಗಳು ಕೊಟ್ಟಿದ್ಲು ಅದಕ್ಕೆ ವಿರುದ್ಧವಾದಂತ ಹೇಳಿಕೆಗಳು ಈಗ ಕೊಡ್ತಾ ಇದ್ದಾರೆ. ಸೊ ಆ ಕಾರಣದಿಂದ ಆ ಒಂದು ಎಸ್ ಐ ಟಿ ಆಕೆಗೆ ಮೆಡಿಕಲ್ ಟೆಸ್ಟ್ ಮಾಡಿಸೋದಕ್ಕೆ ಆ ಒಂದು ರಿಕ್ವೆಸ್ಟ್ ಕೋರ್ಟ್ ಮುಖಾಂತರ ಹೋಗಿ ಮಾಡಿಸ್ಬೇಕಾಗತ್ತೆ. ಆಗ್ಲೇ ಆಕೆ ಏನ್ ಹೇಳಿಕೆ ಕೊಡ್ತಾ ಇದ್ದಾರೆ, ಕೊಟ್ಟಿದ್ದಾರೆ ಎಸ್ ಐ ಟಿ ಮುಂದೆ, ಅದು ಸ್ಟ್ರಾಂಗ್ ಆಗತ್ತೆ. ಇಲ್ಲ ಅಂದ್ರೆ ಅದು ವೀಕ್ ಆಗೋ ಚಾನ್ಸಸ್ ಎಲ್ಲ ಇದೆ. ಎರಡನೇದಾಗಿ ಆ dharmastala ಆಡಳಿತ ಮಂಡಳಿ ಏನಿದೆ ಅದು ಸಹ ಇದ್ರ ಬಗ್ಗೆ ಗಮನ ವಹಿಸಿ ಈ ರೀತಿ ನಡ್ಕೊಂಡು ಹೋಗ್ತಾ ಇದ್ರೆ ಬೇರೆ ಬೇರೆ ಕಂಪ್ಲೇಂಟ್ಸ್ ಬರ್ತಾರೆ, ನಾಳೆ ಇನ್ನ ಇನ್ನೂ ಹತ್ತು ಜನ ಬರ್ಬೋದು, ಸ್ಟೇಟ್ಮೆಂಟ್ಸ್ ಕೊಡ್ಬೋದು, ಮೀಡಿಯಾ ಮುಂದೆ ಸ್ಟೇಟ್ಮೆಂಟ್ಸ್ ಕೊಡ್ಬೋದು. ಅವ್ರೇನು ಮೊದಲು ಒಂದು ಗ್ಯಾಗ್ ಆರ್ಡರ್ಸ್ ತಗೊಂಡಿದ್ರು ಅದನ್ನ ಮತ್ತೆ ತಗೊಳ್ಬೇಕಾಗತ್ತೆ, dharmastala ಆಡಳಿತ ಮಂಡಳಿಯವರು ಮತ್ತೆ ತಗೊಳ್ಬೇಕಾಗತ್ತೆ. ಮತ್ತೆ ಆ ಇಲ್ಲ ಅಂದ್ರೆ ಧರ್ಮಸ್ಥಳದ ಹೆಸರನ್ನ ಚ್ಯುತಿ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ. ಇನ್ನೊಂದು ಎಸ್ ಐ ಟಿ ಅವರು ಸಹ ನಿಷ್ಪಕ್ಷವಾದಂತಹ ತನಿಖೆ ಆಗ್ಬೇಕು ಅಂತ ಹೇಳಿದ್ರೆ ಅವರು ಸಹ ಕೋರ್ಟ್ಗೆ ಹೋಗಿ ಈ ಯಾರ್ಯಾರು ಈ ಕಂಪ್ಲೇನೆಂಟ್ಸ್ ಯಾರಿದ್ದಾರೆ ಅವರೆಲ್ಲರ ಮೇಲೂ ಗ್ಯಾಗ್ ಆರ್ಡರ್ಸ್ ತಗೊಂಡ್ಬಂದು ಏನೇ ಹೇಳಿಕೆ ಇದ್ರು ಅವರು ಎಸ್ ಐ ಟಿ ಮುಂದೆ, ತನಿಖಾಧಿಕಾರಿಗಳ ಮುಂದೆ ಕೋರ್ಟ್ ಅಲ್ಲಿ ಹೇಳಬೇಕೇ ವಿನಃ ಮೀಡಿಯಾದಲ್ಲಿ ಯಾರು ಹೇಳಕ್ ಹೋಗ್ಬಾರ್ದು. ಪರ್ಟಿಕ್ಯುಲರ್ಲಿ ಈ ಯೂಟ್ಯೂಬ್ ಮೀಡಿಯಾಗಳೇನಿದೆ ಅಂದ್ರೆ ಈ ಮಶ್ರೂಮ್ ತರ ಈ ನಾಯಿ ಕೊಡೆಗಳು ಅಂತ ಹೇಳ್ತಾರಲ್ಲ, ಆ ರೀತಿ ಏನು ಬರ್ತಾ ಇದಾವೆ ನೂರಾರು ಈ ಯೂಟ್ಯೂಬ್ ಮೀಡಿಯಾ ಹೌಸಸ್. ಸೊ ಇದ್ರ ಮುಂದೆ ಹೇಳೋದು ಮತ್ತೆ ಅದನ್ನ ಜನರ ಮಧ್ಯೆ ಪ್ರಸಾರ ಮಾಡೋದು, ಅದು ಇಲ್ಲದೆ ಇರತಕ್ಕಂತಹ ಆ, ಒಂದು ಘಟನೆ ನಡೆದಿದೆ ಅಂತ ತೋರಿಸುವಂಥದ್ದು. ಈ ರೀತಿ ಆದಾಗ ಏನಾಗತ್ತೆ, ನಮ್ಮ ಹಿಂದೂ ಧರ್ಮಕ್ಕೆ ಅದೊಂದು ಆಘಾತವಾದಂತಹ ಒಂದು ವಿಷಯ ಆಗತ್ತೆ. ಮತ್ತೆ ನಮ್ಮ ಧರ್ಮನ ಅವಹೇಳನಕಾರಿ ಮಾಡುವಂತಹ ಒಂದು ರೀತಿನಲ್ಲಿ, ಒಂದು ದಿಕ್ಕಲ್ಲಿ ಯಾವುದೋ ಒಂದು ಕಾಣದ ಕೈಗಳು ಕೆಲಸ ಮಾಡ್ತಾ ಇದೆ ಅನ್ನೋದು ಗೊತ್ತಾಗತ್ತೆ. ಸುಜಾತಾ ಭಟ್ ಅವ್ರದ್ದು ಈ ದ್ವಂದ್ವ ಹೇಳಿಕೆಗಳು ಏನಿದೆ ಈ ಮೀಡಿಯಾ ಮುಂದೆ, ಮೀಡಿಯಾ ಮುಂದೆನೂ ಇರ್ಬೋದು, ಎಸ್ ಐ ಟಿ ಮುಂದೆನೂ ಅವರು ದ್ವಂದ್ವ ಹೇಳಿಕೆಗಳು ಕೊಡ್ತಾ ಇರ್ಬೋದು, ಅದು ನಮಗ್ ಗೊತ್ತಿಲ್ಲ. ಸೊ ಈಗ ಆ ದ್ವಂದ್ವ ಹೇಳಿಕೆಗಳನ್ನ ತಿಳಿಗೊಳಿಸ್ಬೇಕು ಅಂದ್ರೆ ಅವ್ರು ಏನ್ ಮಾಡ್ಬೋದು ಎಸ್ ಐ ಟಿ ಅವರು? ಮೊದಲನೇದಾಗಿ ಆಕೆನ ನಾರ್ಕೋಅನಾಲಿಸಿಸ್ ಬ್ರೈನ್ ಮ್ಯಾಪಿಂಗ್ಗೆ ಒಳಪಡಿಸ್ಬೋದು. ಸೊ ಬ್ರೈನ್ ಮ್ಯಾಪಿಂಗ್ಗೆ ಒಳಪಡಿಸ್ಬೇಕು ಅಂತ ಹೇಳಿದ್ರೆ ಆಕೆ ಪರ್ಮಿಷನ್ ಬೇಕಾಗತ್ತೆ. ಯಾರನ್ನೇ ಒಬ್ಬರನ್ನು ಬ್ರೈನ್ ಮ್ಯಾಪಿಂಗ್ಗೆ ಬಲವಂತವಾಗಿ ಅಳವಡಿಸೋದಕ್ಕೆ ಆಗೋದಿಲ್ಲ. ಸೊ ಅವರ ಒಂದು ಪರ್ಮಿಷನ್ ಬೇಕಾಗತ್ತೆ. ಸೊ ಆಕೆ ಪರ್ಮಿಷನ್ ತಗೊಂಡು ಆಕೆನ ಬ್ರೈನ್ ಮ್ಯಾಪಿಂಗ್ಗೆ ಒಳಪಡಿಸಬಹುದು. ಒಳಪಡಿಸಿದಾಗ ಏನಾಗುತ್ತೆ, ಅದಕ್ಕೊಂದು ಪ್ರಾಸೆಸ್ ಇರುತ್ತೆ. ಆ ಪ್ರಾಸೆಸ್ ಮುಖಾಂತರ ಆಕೆ ತಲೆನ ಬೋಡ್ಸ್ಬೇಕು ಅಂದ್ರೆ ಮೆಡಿಕಲ್ ರಿಕ್ವೈರ್ಮೆಂಟ್ಸ್ ಅದು. ಬೋಡ್ಸಿ ಆಕೆನ ಮಲಗಿಸಿ ಮಲಗಿಸಿ ಆಕೆ ತಲೆ ಮೇಲೆ ಚಿಕ್ಕ ಚಿಕ್ಕ ಸೆನ್ಸಾರ್ಗಳು ಇಡ್ಬೇಕಾಗತ್ತೆ. ಇಟ್ಟು ಅದು ಪ್ರೊಸೀಜರ್, ಅದು ಯಾವುದು ಬ್ರೈನ್ ಮ್ಯಾಪಿಂಗ್ ನಾರ್ಕೋಅನಾಲಿಸಿಸ್ ಪ್ರೊಸೀಜರ್ ಅದು. ಅದನ್ನ ಇಟ್ಟು ತಲೆನಲ್ಲಿ ಚಿಕ್ಕ ಚಿಕ್ಕ ಸ್ಕ್ಯಾನರ್ಸ್ ಅದನ್ನ ಸ್ಕ್ಯಾನ್ ಮಾಡಿ ಅದಾದ್ಮೇಲೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸು ಉತ್ಪತ್ತಿ ಆಗತ್ತಲ್ಲ ಈ ಸ್ಕ್ಯಾನರ್ ಒಳಗಡೆ. ಹಾಗೇನ್ ಮಾಡ್ತಾರೆ investigation ಟೀಮ್ ಅವರು ಕ್ವಶನ್ಸ್ನ ಕೇಳ್ಬೇಕಾಗತ್ತೆ. ಕ್ವಶನ್ಸ್ನ ಕೇಳಿ ಅವ್ರದ್ದು ಹಳೇ ಮೆಮೊರಿ ರೀಕಾಲ್ ಮಾಡುವಂಥದ್ದು, ಮತ್ತೆ ಕೆಲವು ವರ್ಡ್ಸ್ನ ಉಪಯೋಗಿಸುವಂಥದ್ದು. ಈಗ ಆಕೆ ಮಗಳು ಅಂತ ಏನ್ ಹೇಳ್ತಾ ಇದಾರೆ, ಅನನ್ಯ ಭಟ್ ಹೆಸರನ್ನ ಉಪಯೋಗಿಸುವಂಥದ್ದು, ಅಥವಾ ಇವ್ರ ಜೊತೆ ಯಾರಿದ್ದಾರೆ ಈಗ ಈ ಒಂದು ಈ ಗುಂಪೇನಿದೆ dharmastala ದ ವಿರುದ್ಧವಾಗಿರ್ತಕ್ಕಂತಹ ಈ ಗುಂಪು, ಆ ಅವ್ರಗಳ ಹೆಸರನ್ನ ಕೇಳುವಂಥದ್ದು, ಮತ್ತೆ ಕೆಲವು ಸ್ಪೆಸಿಫಿಕ್ ಡೇಟ್ಸ್ನ ಕೇಳುವಂಥದ್ದು. ಅಂದ್ರೆ ಆಕೆಗೆ ಜ್ಞಾಪಕ ಶಕ್ತಿ ಹೆಚ್ಚಾಗೋದಕ್ಕೆ ಮತ್ತೆ ಆ ಇನ್ಸಿಡೆಂಟ್ಸ್ ನಡೆಸಿರೋದನ್ನ ಆಕೆಗೆ ಜ್ಞಾಪಕಕ್ಕೆ ಬರೋ ತರ ಅಂತ ಒಂದು ಕ್ವಶನ್ಸ್ನ ಆ ಈ ಬ್ರೈನ್ ಮ್ಯಾಪಿಂಗ್ ಟೈಮ್ ಅಲ್ಲಿ investigation ಏಜೆನ್ಸಿಯವರು ಕೇಳ್ತಾರೆ, ಕೇಳ್ಬೇಕಾಗತ್ತೆ. ಕೇಳಿದಾಗ ಏನಾಗತ್ತೆ, ಆ ಆ ಹೆಸರುಗಳು ಮತ್ತೆ ಆ ವ್ಯಕ್ತಿಗಳ ಹೆಸರುಗಳು ಕೇಳಿದಾಗ, ಅಥವಾ ಡೇಟು ಅಥವಾ ವರ್ಷ ಕೇಳಿದಾಗ, ಅಥವಾ ಆಕೆಗೆ ಮದುವೆ ಆಗಿರ್ತಕ್ಕಂಥ ಡೇಟು, ಅಥವಾ ಆಕೆ ಯಾರ ಜೊತೆನೂ ಇದ್ದಂತಹ ಒಂದು ಡೇಟು, ಅಥವಾ ಆಕೆ ತಂದೆ ತಾಯಿ ಮತ್ತೆ ಆಕೆ ಅಕ್ಕ ತಂಗಿ ಸ್ನೇಹಿತರು ಇವ್ರುಗಳ ಹೆಸರುಗಳೆಲ್ಲ ಹೇಳಿದಾಗ ಆಕೆ ಒಂಥರ ರಿಯಾಕ್ಟ್ ಮಾಡ್ತಾರೆ. ಆ ರಿಯಾಕ್ಟ್ ಮಾಡುವಂಥ ಸಂದರ್ಭದಲ್ಲಿ investigation ಬೇಕಾಗಿರುವಂಥ ವಿಷಯನ ಆಚೆ ತಗೊಂಬಂದು ಆ ಆಕೆ ಮನಸ್ಸಲ್ಲಿ ನಿಜವಾಗ್ಲೂ ಏನಿದೆ ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಈ ಬ್ರೈನ್ ಮ್ಯಾಪಿಂಗ್ ನಾರ್ಕೋಅನಾಲಿಸಿಸ್ ಟೆಸ್ಟು ತುಂಬಾ ಉಪಕಾರಿ ಆಗುತ್ತೆ. ಆದ್ರೆ ಇದರಲ್ಲಿ ಕೆಲವು ಕಾನೂನು ತೊಡಕುಗಳಿದಾವೆ.
ಈಗ ಏನು ಈ ಬ್ರೈನ್ ಮ್ಯಾಪಿಂಗ್ ಟೆಸ್ಟ್ ಇಂದ ಏನು ರಿಸಲ್ಟ್ಸ್ ಆಚೆ ಬರುತ್ತೆ, ಆಕೆ ಏನಾದ್ರೂ ಹೇಳಿ, ಏ ಇದೆಲ್ಲ ಸುಳ್ಳು, ನಾನು ಯಾವುದೋ ಪ್ರಭಾವಕ್ಕೆ ಒಳಗಾಗಿದ್ದೆ, ಆ, ಆ ಕಾರಣದಿಂದ ನಾನು ಅನನ್ಯ ಭಟ್ನ ನನ್ನ ಮಗಳು ಅಂತ ಹೇಳಿದೆ, ಆಕೆ dharmastalaದಲ್ಲಿ ಕಾಣೆ ಆದ್ಲು, ಆಕೆನ ಹುಡುಕೊಡಿ, ನಾನು ಆಕೆ ಲಾಸ್ಟ್ ರೈಟ್ಸ್ ಅಂದ್ರೆ ಮಾಡ್ಬೇಕಾಗಿದೆ ನನಗೆ, ದಯವಿಟ್ಟು ನನಗೆ ಅದನ್ನ ಹುಡುಕೊಡಿ ಅಂತ ಕೇಳಿದ್ದು, ಇದೆಲ್ಲ ಸುಳ್ಳು, ಬೇರೆಯವ್ರ ಮುಖಾಂತರ ಇನ್ಫ್ಲೂಯೆನ್ಸ್ ಆಗಿ ಹೇಳಿದ್ದೀನಿ ಅಂತ ಹೇಳಿದ್ರೂ ಸಹ ಅದು ಕೋರ್ಟಲ್ಲಿ ಕಾಂಕ್ರೀಟ್ ಎವಿಡೆನ್ಸ್ ಆಗಿ ಕೋರ್ಟ್ಗಳು ತಗೊಳ್ಳೋದಿಲ್ಲ. ಆದ್ರೆ ಅದು it can lead, ಅಂದ್ರೆ ಒಂಥರ ಕೋರ್ಟ್ನ ಲೀಡ್ ಮಾಡೋದಕ್ಕೆ ಉಪಯೋಗ ಆಗುತ್ತೆ ಹೊರತು ಅದನ್ನ ಸಬ್ಸ್ಟ್ಯಾನ್ಷಿಯಲ್ ಎವಿಡೆನ್ಸ್ ಅಂತ ಕೋರ್ಟ್ಗಳು ತಗೊಳ್ಳಲ್ಲ. ಆದ್ರೂ ಸಹ ಈ ಪ್ರಸ್ತುತ ಈ ಸಂದರ್ಭ ಏನಿದೆ, ಈ ಸುಜಾತಾ ಭಟ್ ಮೇಲೆ ಯಾವ ರೀತಿ ಡೌಟ್ಸು ಕ್ರಿಯೇಟ್ ಆಗ್ತಾ ಇದೆ ಅಂದ್ರೆ ಆಕೆ ಒಂದು ಇಂಟೆಂಟ್ ಏನು, ಆಕೆ ಏನು, ಆಕೆ ಹಿಂದೆ ಯಾರಿದ್ದಾರೆ, ಏನಕ್ಕೋಸ್ಕರ ಆಕೆ ಬೇರೆ ಬೇರೆ ಸ್ಟೇಟ್ಮೆಂಟ್ಸ್ ಕೊಡ್ತಾ ಇದ್ದಾಳೆ ಅನ್ನೋದನ್ನ ಅನಲೈಸ್ ಮಾಡ್ಬೇಕು ಅಂತ ಹೇಳಿದ್ರೆ, investigation ಗೆ ಅದು ಉಪಯೋಗ ಆಗ್ಬೇಕು ಅಂತಿದ್ರೆ ಆಕೆ ಪರ್ಮಿಷನ್ ತಗೊಂಡು investigation ಏಜೆನ್ಸಿ ಅಂದ್ರೆ ಏನು ಈ ಎಸ್ ಐ ಟಿ ಏನಿದೆ ಆ ಟೀಮು ಆಕೆನ ಬ್ರೈನ್ ಮ್ಯಾಪಿಂಗ್ಗೆ ಒಳಪಡಿಸ್ಬೇಕಾಗತ್ತೆ. ಒಳಪಡಿಸಿದ್ರೆ ನಿಜಾಂಶಗಳು ಹೊರಬರೋದಂತೂ ದಿಟ. ಈ ಬ್ರೈನ್ ಮ್ಯಾಪಿಂಗ್ ಟೆಸ್ಟ್ ಏನಿದೆ ಇದು ಬಂದು ಒಂದು ಮೂವತ್ತರಿಂದ ಅರವತ್ತು ನಿಮಿಷಗಳ ಕಾಲಘಟ್ಟದಲ್ಲಿ ಆಗತಕ್ಕಂತಹ ಒಂದು ಪ್ರಕ್ರಿಯೆ. ಸೊ ಆ ಕಾರಣದಿಂದ ಈ ವಿಷಯಗಳನ್ನ ನಾನು ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತಾ ಇದ್ದೀನಿ.